ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಅರುಣ್ ಪುರುಷ, 16 ಜೂನ್ 1999, 2:10 ಬೆಳಗ್ಗೆ, ಚನ್ನಪಟ್ಟಣದಲ್ಲಿ ಜನನ, ಪುನರ್ವಸು ನಕ್ಷತ್ರ, ಮಿಥುನ ರಾಶಿ, ಮೇಷಲಗ್ನ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ನೋಡೋಣ. ನೋಡಿ, ಇವರು ಧ್ರುವ ಯೋಗದಲ್ಲಿ ಹುಟ್ಟಿದ್ದಾರೆ. ಅರುಣ್ ಅವರೇ ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಎಲ್ಲವನ್ನು ನೋಡೋಣ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ನಿಮ್ಮ ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ, 24 to 29 ಆಗಲಿ ಇದ್ದರೆ ಲಾಭ ಆಗೋದಿಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ನೋಡಿ, ಇದನ್ನು ನಾವು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ನಾವು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ನಾವು ಯೌವನಾವಸ್ಥೆ ಅಂತ ಕರಿತೀವಿ. ಯೌವನಾವಸ್ಥೆಯಲ್ಲಿರುವಂಥ ಗ್ರಹಗಳು ಒಳ್ಳೆಯ ಫಲವನ್ನು ಕೊಡ್ತವೆ. ಆದರೆ ಉಚ್ಚ ನೀಚ ರಾಹುಕೇತುಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1, 5, 9 ತ್ರಿಕೋನ ಆದರೆ 6, 8, 12 ಬಹಳ ಕೆಟ್ಟ ಸ್ಥಾನ, 3 50-50 ಆಗುತ್ತೆ. ಬನ್ನಿ, ಹಾಗಾದರೆ ಮೇಷಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಬಂದು ಕುಜ, ಎರಡನೇದು ಬಂದು ಚಂದ್ರ, ಮೂರನೇದು ಬಂದು ಸೂರ್ಯ, ನಾಲ್ಕನೇದು ಬಂದು ಗುರು, ಐದನೇದು ಬಂದು ಶನಿ. ಅತಿ ದೊಡ್ಡ ವಿರೋಧಿಗಳು ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ, ಶುಕ್ರ ಅತಿ ದೊಡ್ಡ ವಿರೋಧಿ ಹಾಗೂ ಬುಧ ಅತಿ ದೊಡ್ಡ ವಿರೋಧಿ. ಮೇಷಲಗ್ನದ ದೊಡ್ಡ ವಿರೋಧಿಗಳಿವರು ಶುಕ್ರ, ಬುಧ, ರಾಹು, ಕೇತು. ಹೌದು, ಬನ್ನಿ ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ಎಲ್ಲವನ್ನು ಒಂದೊಂದೇ ಬಿಡಿ ಬಿಡಿಯಾಗಿ, ಒಂದೊಂದು ಭಾವ ಯಾವ್ಯಾವ ರೀತಿ, ಒಂದೊಂದು ಭಾವ ಯಾವ್ಯಾವ ರೀತಿ ಫಲ ಕೊಡುತ್ತೆ ಎಲ್ಲವನ್ನೂ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚಿತವಾಗಿ ಈ ಗ್ರಹಗಳ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನೀಚ ಗ್ರಹ ಒಂದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ನೀಚ ಯಾರು? ಶನಿ ನೀಚನಾಗಿದ್ದಾನೆ. ನೀಚನಾಗಬಾರ್ದು. ಶನಿಯ ದಶೆಯಲ್ಲಿ ವಿಪರೀತ ಕಷ್ಟವನ್ನು ಅನುಭವಿಸ್ತೀರಿ ನೀವು. ಒಂದು ವೇಳೆ ಶನಿ ದಶೆ ಪಾರಾಗಿದ್ರಿ ಅಂದ್ರೆ you are most luckiest human being in the world ಅಂತ ತಿಳ್ಕೊಳ್ಳಿ. ಒಂದು ಹೇಳ್ತೀನಿ ನೋಡಿ, ಈ ಮೂರು ಗ್ರಹಗಳು ನೀಚರಾದ್ರೆ ಬಹಳ ಕಷ್ಟ ಆಗುತ್ತೆ. ಒಂದು ರಾಹು, ಇನ್ನೊಂದು ಕೇತು, ಇನ್ನೊಂದು ಶನಿ. ಹೌದು, the most dangerous ಎಲ್ಲರಿಗಿಂತ ಶುಕ್ರ ನೀಚನಾಗಬಾರ್ದು. ಇವ್ರನ್ನ ಹೇಗೋ ಕಂಟ್ರೋಲ್ ಮಾಡ್ಬೋದು, ನೀಚ ಶುಕ್ರನ್ ಕಂಟ್ರೋಲ್ ಮಾಡೋದು ಬಹಳ ತೊಂದರೆ ಆಗುತ್ತೆ. It's unlimited. ಬನ್ನಿ ಹಾಗಾದರೆ ಒಂದೊಂದೇ ಭಾವವನ್ನು ನೋಡ್ಕೊಂಡು ಹೋಗೋಣ. ನೋಡಿ, ಇದು ಒಂದನೇ ಭಾವ. ಒಂದನೇ ಮನೆ ಸ್ವಾಮಿ ಕುಜ ಏಳನೇ ಮನೆಯಲ್ಲಿ ಇರೋದ್ರಿಂದ, ಪ್ಲಸ್ ಗುರುನು ಇಲ್ಲಿ ಏಳನೇ ಮನೆಯಲ್ಲಿ ಇರೋದ್ರಿಂದ 100% ಒಂದನೇ ಭಾವ ನಿಮಗೆ ಒಳ್ಳೆಯ ಫಲವನ್ನೇ ಕೊಡುತ್ತೆ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆಯ ನಡಿಯನ್ನ ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತೀರಿ, ಜವಾಬ್ದಾರಿತ ವ್ಯಕ್ತಿತ್ವ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಯಾವುದೇ ವಿಷಯದಲ್ಲಿ ಬೇಜವಾಬ್ದಾರಿಯನ್ನು ನೀವು ತೋರಿಸುವವರಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಬನ್ನಿ, ಹಾಗಾದರೆ ಎರಡನೇ ಭಾವದ ಫಲ ಏನು? ಎರಡನೇ ಭಾವದ ಸ್ವಾಮಿ ರಾಹು ಪೀಡಿತನಾಗಿದ್ರಿಂದ 100% ಹೇಳ್ತೀನಿ ನಿಮಗೆ, ಎರಡನೇ ಭಾವದ ಫಲ ಅಷ್ಟು ಹೇಳ್ಕೊಳ್ಳೋಷ್ಟು ಸಿಗೋದಿಲ್ಲ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ವ್ಯವಹಾರಸ್ಥರಾದರೂ ಒಳ್ಳೆ ಪ್ರಾಫಿಟ್ ಬರೋದಿಲ್ಲ. ಬಿಹೇವಿಯರಲ್ಲಿ ವ್ಯತ್ಯಾಸ ಕಂಡುಬರುತ್ತೆ, ಕೆಟ್ಟ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಬರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ಅದು ಅಲ್ಲದೆ ಪರಿವಾರದ ಸ್ಥಿತಿ ಎತ್ತರ ಕುಯ್ಯೋದಿಲ್ಲ, ಇನಿಷಿಯಲಿ ನೀವು ಒಳ್ಳೆ ಸ್ಟಡಿ ಮಾಡೋದಿಲ್ಲ, ಮುಂದಿನ ಮಾತಿನ ದಾಟಿ, ಮಾತಿನ ನೀತಿ, ಮಾತಿನ ರೀತಿ ಸರಿ ಇರುವುದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ ನಿಮಗೆ. ಹೌದು ನೋಡಿ, ಇಲ್ಲೇ ನಾನೊಂದು ಮಾತು ಹೇಳ್ತೇನೆ ನಿಮಗೆ. ಗುರು ಒಂಬತ್ತನೇ ಭಾವದ ಸ್ವಾಮಿ ಒಂದನೇ ಮನೆಯಲ್ಲಿ ಬಂದಿದ್ದಕ್ಕೆ ಇದನ್ನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ ನಾವು. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಜೀವನದಲ್ಲಿ ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಶ್ರೇಷ್ಠ ಬದುಕನ್ನು ಬದುಕ್ತೀರಿ. ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಇವು ನಾಲ್ಕು ಕಟ್ಟಿಟ್ಟ ಬುತ್ತಿ. ಯೋಗ ಚಂದ್ರಿಕೆ ಹಾಗೂ ಯೋಗ ಮೃತ್ಯುಂಜಯ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ಈ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದ ಬಗ್ಗೆ ನಿಮಗೆ ವಿವರಣೆ ಕೊಟ್ಟಿದ್ದಾರೆ, ತಾವು ನೋಡ್ಕೋಬಹುದು. ಬನ್ನಿ, ಹಾಗಾದರೆ ಚಂದ್ರ ಮೂರನೇ ಭಾವದ ಫಲ. ಮೂರನೇ ಭಾವದ ಸ್ವಾಮಿ ಮೂರನೇ ಮನೆಯಲ್ಲಿರೋದ್ರಿಂದ ಅಕ್ಕ ತಂಗಿಯರ ಜೊತೆಗೆ ಹೊಂದಾಣಿಕೆ ಇರುತ್ತೆ, ಬಹಳ ಪರಾಕ್ರಮಿಯಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ. ಅದು ಅಲ್ಲದೆ ಹಾರ್ಡ್ ವರ್ಕರ್ ಆಗಿರ್ತೀರಾ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಹೇಳ್ಕೊಳ್ಳೋಷ್ಟು ನಿಮಗೆ ಸಿಗೋದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ತೊಂದರೆ ಅನುಭವಿಸ್ತೀರಿ, ಕಲೆಯಲ್ಲಿ ತೊಂದರೆ ಅನುಭವಿಸ್ತೀರಿ, ಕಮ್ಯುನಿಕೇಶನ್ ಹೇಳ್ಕೊಳ್ಳೋಂಗಿರೋದಿಲ್ಲ, ಸಾರಿ ಕಮ್ಯುನಿಕೇಶನ್ ಬಹಳ ಚೆನ್ನಾಗಿರುತ್ತೆ, ಬರವಣಿಗೆ ಹಾಗೂ ಸಾಹಿತ್ಯ ಹಾಗೂ ಕಲೆಯಲ್ಲಿ ಒಳ್ಳೆ ಆಸಕ್ತಿ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಅನ್ನು ಪ್ರೆಸೆಂಟ್ ಮಾಡ್ತೀರಿ, ಯಾವುದೇ ಕೆಲಸಕ್ಕೆ ಹಾಕಿದ್ರು ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಅದು ಅಲ್ಲದೆ ಕೋರ್ಟು ಕಚೇರಿಯಲ್ಲಿ ನೀವು ಸಕ್ಸಸ್ ಅನ್ನು ಕಾಣ್ತೀರಿ. ಮೂರನೇ ಮನೆಯಲ್ಲಿ ಬುಧ ಇರೋದ್ರಿಂದ ವಸುಮತಿ ಯೋಗ ಅಂತ ಕರಿತೀವಿ ನಾವು ಅದಕ್ಕೆ.
ಯಾರದೇ ಜಾತಕದಲ್ಲಿ ವಸುಮತಿ ಯೋಗ ಇರಲಿ, ಯಾರ ಜಾತಕದಲ್ಲಿ ವಸುಮತಿ ಯೋಗ ಬರುತ್ತೋ ಅವರು 40 ವರ್ಷ ಆದ್ಮೇಲೆ ಒಳ್ಳೆ ದಾಂಪತ್ಯ, ಒಳ್ಳೆ ಮಕ್ಕಳು, ನೆಮ್ಮದಿ, ಸುಖ, ಪ್ರಾಪರ್ಟಿಯನ್ನು ಪಡೆಯುವುದಲ್ಲದೆ ಮಕ್ಕಳಿಂದ ಹೆಸರು ಪಡಿತಾರೆ, ಮಕ್ಕಳಿಂದ ನೆಮ್ಮದಿ ಪಡಿತಾರೆ, ಮಕ್ಕಳಿಂದ ಕೀರ್ತಿ ಪಡಿತಾರೆ. ವಸುಮತಿ ಯೋಗದ ಕೊಡುಗೆ 40 ಮತ್ತು 45ರ ಮೇಲೆ ಸ್ಟಾರ್ಟ್ ಆಗುತ್ತೆ. ಯಾರ ಜಾತಕದಲ್ಲಿ ವಸುಮತಿ ಯೋಗ ಬರುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು 40 ಅಥವಾ 45 ಏಜ್ ಆದಮೇಲೆ ಬಹಳ ಒಳ್ಳೆಯದಾಗಿ ಪಡ್ಕೋತಾರೆ. ಇದರಲ್ಲಿ ಆಶ್ಚರ್ಯ ಪಡುವಂಥದ್ದೇನಿಲ್ಲ. ಬನ್ನಿ, ಹಾಗಾದರೆ ನಾಲ್ಕನೇ ಭಾವದಲ್ಲಿ ಶುಕ್ರ ವಿರೋಧಿ ನಾಲ್ಕನೇ ಭಾವದಲ್ಲಿ ಬಂದಿದ್ದಾನೆ. ನಾಲ್ಕನೇ ಭಾವದ ಸ್ವಾಮಿ ಚಂದ್ರ ಮೂರನೇ ಮನೆಯಲ್ಲಿ ಹೋಗಿದ್ದಾನೆ. ಹಾಗಾಗಿ ನಾಲ್ಕನೇ ಭಾವದ ಫಲ ಇಲ್ಲಿ ನಿಮಗೆ ಸಂಪೂರ್ಣವಾಗಿ ಸಿಗುವುದಿಲ್ಲ. ಬಹಳ ಕಷ್ಟಪಡಬೇಕಾಗತ್ತೆ, ಬಹಳ ನೆಮ್ಮದಿ ಕಳ್ಕೋಬೇಕಾಗತ್ತೆ. ನೋಡಿ, ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುವುದಿಲ್ಲ, ಒಳ್ಳೆ ವ್ಯವಹಾರಸ್ಥರಾಗುವುದಿಲ್ಲ, ನೆಮ್ಮದಿಯ ಬದುಕು ಬಾಳುವುದಿಲ್ಲ, ಸುಖಮಯ ಜೀವನವನ್ನು ಸಾಗಿಸುವುದಿಲ್ಲ, ಒಳ್ಳೆ ಪ್ರಾಪರ್ಟಿ ಇರುವುದಿಲ್ಲ, ಹೈಯರ್ ಎಜುಕೇಶನ್ ಸಿಗುವುದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗುವುದಿಲ್ಲ, ಮನೆಯ ಸ್ಥಿತಿ ಎತ್ತರಕ್ಕೆ ಹೋಗುವುದಿಲ್ಲ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಕೆಡುತ್ತೆ, ಮನೆಗೆ ಬಂದವರನ್ನು ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ, ಸಮಾಜದಲ್ಲಿ ಕೆಟ್ಟ ಹೆಸರು ತಗೋತೀರಿ, ಆಭರಣ, ವೆಹಿಕಲ್ ಇತ್ಯಾದಿಗಳು ಬರೀ ಬ್ಯಾಂಕ್ನಲ್ಲಿ ಗಿರ್ವಿ ಇಡುವುದಲ್ಲದೆ ಮನೆ, ಹೊಲ ಇವು ಗಿರ್ವಿಯಲ್ಲೇ ಇರುತ್ತೆ ನಾಲ್ಕನೇ ಮನೆಯಲ್ಲಿ. ಯಾಕಂದ್ರೆ ನಾಲ್ಕನೇ ಮನೆಯಲ್ಲಿ ಸ್ವಾಮಿ ಮೂರನೇ ಮನೆಯಲ್ಲಿ ಹೋಗಿದ್ದಾನೆ. ಹಾಗಾಗಿ ಇವೆಲ್ಲವೂ ತೊಂದರೆಗೀಡಾಗುವುದಲ್ಲದೆ ನಾಲ್ಕನೇ ಮನೆಯಲ್ಲಿ ಲಂಪಟ ದೋಷ ಆಗಿದೆ, ಗ್ರಹಣ ದೋಷ ಆಗಿದೆ. ಒಂದು ಹೇಳ್ತೀನಿ ಕೇಳಿ, ನಾಲ್ಕನೇ ಮನೆಯಲ್ಲಿ ಗ್ರಹಣ ದೋಷ ಆದರೆ ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ, ಮನೆಯಿಂದ ದೂರ ಇರ್ತೀರಿ, ಮನೆಯ ಸಂಬಂಧಿಕರಿಂದ ದೂರ ಇರ್ತೀರಿ, ತಂದೆ ತಾಯಿಯಿಂದ ದೂರ ಇರ್ತೀರಿ, ಸಂಬಂಧಿಗಳ ಜೊತೆಗೆ ಮಿಂಗಲ್ ಆಗುವುದಿಲ್ಲ, ಸಂಬಂಧಗಳು ನಿಮಗೆ ಬೆಲೆ ಕೊಡುವುದಿಲ್ಲ, ಸಂಬಂಧಿಗಳಿಗೆ ನೀವು ಬೆಲೆ ಕೊಡುವುದಿಲ್ಲ, ಬರೀ ಮನಸ್ಸು ಕೆಡಿಸ್ಕೊಳ್ತೀರಿ, ವೈಮನಸ್ಸಿನಿಂದ ಕೂಡಿರುತ್ತೆ. ಮನೆಯಲ್ಲಿ ಅಕ್ಕ ತಂಗಿ ಅಣ್ಣ ತಮ್ಮ ತಂದೆ ತಾಯಿ ಇವ್ರ್ಯಾರಿಗೂ ಹೊಂದಾಣಿಕೆ ಆಗೋದಿಲ್ಲ. ನಾಲ್ಕನೇ ಮನೆಯಲ್ಲಿ ಗ್ರಹಣ ದೋಷ ಬಹಳ ಕೆಟ್ಟ ದೋಷ. ನೋಡಿ, ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಲಂಪಟ ದೋಷ ಬಹಳ ಡೇಂಜರಸ್ ದೋಷ. ಹೌದು, ಹೆಂಗೆ ಅಂತೀರಿ? ಲಂಪಟ ದೋಷ ಏನಾದರೂ ಆದ್ರೆ ಒಂದು ಹೆಣ್ಣಿನಿಂದ ಮೋಸ ಹೋಗ್ತೀರಿ.
ಇಲ್ಲ ಮಲ್ಟಿಪಲ್ ಲವ್ ಅಫೇರ್ಸ್ ಮಾಡ್ತೀರಿ, ಇಲ್ಲ ಹೊನ್ನನ್ನು ಕಳ್ಕೊತೀರಿ, ಇಲ್ಲ ಮಣ್ಣನ್ನು ಕಳ್ಕೊತೀರಿ, ಇಲ್ಲ ಜೂಜಾಡ್ತೀರಿ, ಇಲ್ಲ ಕೆಟ್ಟ ಚಟಗಳನ್ನು ಕಳ್ಕೊತೀರಿ, ಇಲ್ಲ ನೆಮ್ಮದಿ ಹಾಳು ಮಾಡ್ಕೋತೀರಿ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಶುಕ್ರ ಮತ್ತು ರಾಹು ಈ ಎರಡೂ ಗ್ರಹಗಳ ಶಾಂತಿ ಬಹಳ ಅವಶ್ಯಕತೆ ಇದೆ. ಹೌದು, ಬನ್ನಿ. ಐದನೇ ಭಾವದ ಸ್ವಾಮಿ ಮೂರನೇ ಮನೆಯಲ್ಲಿ 0 ಡಿಗ್ರಿಯಲ್ಲಿ ಇರೋದ್ರಿಂದ ತಮಗೆ ಅಷ್ಟು ಹೇಳ್ಕೊಳ್ಳೋಷ್ಟು ಐದನೇ ಭಾವದ ಫಲ ಸಿಗುವುದಿಲ್ಲ. ಒಳ್ಳೆ ಎಜುಕೇಶನ್ ಇರುವುದಿಲ್ಲ, ಒಳ್ಳೆ ದಾಂಪತ್ಯ ಇರುವುದಿಲ್ಲ, ಸೆಕ್ಷುವಲ್ ಲೈಫ್ ಬಹಳ ಕಠಿಣ ಆಗುತ್ತೆ, ಹುಟ್ಟುವ ಮಕ್ಕಳು ಬಹಳ ಬುದ್ಧಿವಂತ ನೀತಿವಂತರು ಇರುವುದಿಲ್ಲ, ಒಳ್ಳೆ ಟ್ಯಾಲೆಂಟ್ ಬೆಳೆಯುವುದಿಲ್ಲ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಯುವುದಿಲ್ಲ, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ತೀರಿ, ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಆಗೋದಿಲ್ಲ, ಸುಖಶಾಂತಿಯಿಂದ ಬದುಕು ಕಷ್ಟ ಆಗುತ್ತೆ, ಬರೀ ಕಷ್ಟಗಳನ್ನೇ ನೋಡ್ತೀರಿ, ಸಾಧನೆಗೆ ದಾರಿ ಆಗೋದಿಲ್ಲ, ಒಳ್ಳೆ ಗುಣಗಳು ಬೆಳೆಯೋದಿಲ್ಲ, ಪಬ್ಲಿಕ್ ಇಮೇಜ್ ಬಹಳ ಕಷ್ಟಕರವಾಗುತ್ತೆ. ದಯವಿಟ್ಟು ಇಲ್ಲಿ ಸೂರ್ಯಶಾಂತಿ ಮಾಡಕ್ ಬರೋದಿಲ್ಲ ಮೂರನೇ ಮನೆಯಲ್ಲಿ. ಹೌದು, ಇದರಲ್ಲಿ ನಿಮ್ಗೆ ಅರ್ಧಂಬರ್ಧ ಫಲ ಸಿಗುತ್ತೆ. ಆರನೇ ಭಾವದ ಸ್ವಾಮಿ ಸ್ವಂತ ಮನೆಯಲ್ಲಿದ್ದಾನೆ, ಹಾಗಾಗಿ ಕಷ್ಟಗಳು ಕಡಿಮೆ, ಸಾಲ ಕಡಿಮೆ, ಜಗಳ ಕಡಿಮೆ, ವಿರೋಧಿಗಳು ಕಡಿಮೆ, ಆರೋಗ್ಯ ಚೆನ್ನಾಗಿರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಕಡಿಮೆ ಇರುತ್ತೆ, ವಿವಾದಗಳಿಗೆ ಗುರಿಯಾಗೋದಿಲ್ಲ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಳುಗಳ ತೊಂದರೆ ಅಷ್ಟು ಇರುವುದಿಲ್ಲ, ತಂದೆ ವ್ಯವಹಾರ ಬಹಳ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಕುಜ ಬಹಳ ಕಡಿಮೆ ಇದ್ದಾನೆ, ಗುರುನು ಬಹಳ ಕಡಿಮೆ ಇದ್ದಾನೆ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. 7 ಕ್ಯಾರೆಟ್ ಹವಳವನ್ನು ನೀವು ಉಪಯೋಗಿಸ್ಕೊಳ್ಳಿ, 7 ಕ್ಯಾರೆಟ್ ಪುಷ್ಯರಾಗ ಹಾಕೊಳ್ಳಿ. ಹೌದು ನೋಡಿ, ನಿಮ್ಗೆ ಯಾರಾದರೂ ಮಾಂಗಲ್ಯ ದೋಷ ಇದೆ ಅಂದ್ರೆ ಸುಳ್ಳು. ಏಳನೇ ಭಾವದ ಸ್ವಾಮಿ ಇಲ್ಲ, ಒಂದನೇ ಭಾವದ ಸ್ವಾಮಿ ಏಳನೇ ಮನೆ ಮಾಂಗಲ್ಯ ದೋಷ ಕೊಡೋದಿಲ್ಲ. ದಾಂಪತ್ಯಕ್ಕೆ ತೊಂದರೆ ಏನಾದರೂ ಆದರೆ ಅದಕ್ಕೆ ಕಾರಣ ಶುಕ್ರ ಮತ್ತು ರಾಹು. ಏಳನೇ ಭಾವದ ಸ್ವಾಮಿ ರಾಹು. ಹೌದು, ಬಟ್ ಕುಜನಿಂದ ಕವರ್ ಆಗ್ಬೇಕಂದ್ರೆ 7 ಕ್ಯಾರೆಟ್ ನೀವು ಹವಳ ಹಾಕೊಳ್ಳಿ. ಹೌದು, ಅಷ್ಟು ಸಮಂಜಸವಾಗಿ ನಿಮ್ಗೆ ಏನೇ ತೊಂದರೆ ಆದರೂ ಆ ಲಂಪಟ ದೋಷ ಮತ್ತು ಗ್ರಹಣ ದೋಷದಿಂದ ಮಾತ್ರ ಕುಜನಿಂದ ಯಾವುದೇ ತೊಂದರೆ ಇಲ್ಲ. ದಯವಿಟ್ಟು ಕುಜಶಾಂತಿ ಮಾಡ್ಕೊಳ್ಳೋದಾಗ್ಲಿ ಅವೆಲ್ಲ ಮಾಡಬೇಡಿ. ಏಳನೇ ಮನೆಯಲ್ಲಿ ಅಪ್ಪಿತಪ್ಪಿ ನೋಡಿ, ನಾನು ಹೇಳ್ತೀನಿ, ಇವನು ಸ್ಟ್ರಾಂಗ್ ಮಾಡ್ಕೊಳ್ಳಿಲ್ಲ ಅಂದ್ರೆ, ಯಾರನ್ನ ಕುಜನ ಸ್ಟ್ರಾಂಗ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಏಳನೇ ಭಾವದ ಫಲ ಅಷ್ಟು ಹೇಳ್ಕೊಳ್ಳೋಕೆ ಸಿಗೋದಿಲ್ಲ. ದಾಂಪತ್ಯ ನಿಮ್ಗೆ ಅಷ್ಟು ಹೇಳ್ಕೊಳ್ಳೋಕೆ ಸಿಗೋದು. ದಾಂಪತ್ಯ ಒಳ್ಳೇದಾಗಿರುತ್ತೆ, ಹೆಂಡತಿ ಮತ್ತು ಹೆಂಡತಿ ಒಳ್ಳೆ ಗುಣದವರು ಸಿಗ್ತಾಳೆ, ದಾಂಪತ್ಯದ ಆಯುಷು ದೊಡ್ಡದಾಗಿರುತ್ತೆ, ದಿನನಿತ್ಯ ಬರೋ ದುಡ್ಡು ಏನು ಕಡಿಮೆ ಆಗೋದಿಲ್ಲ.
ಪಾರ್ಟ್ನರ್ಶಿಪ್ ಚೆನ್ನಾಗಿರುತ್ತೆ, ಸೆಕ್ಷುವಲ್ ಲೈಫು ಭಾಳ ಚೆನ್ನಾಗಿರುತ್ತೆ, ದಿನನಿತ್ಯದ ನಡವಳಿಕೆ ಒಂದೇ ಲೆವೆಲಲ್ಲಿ ಸಾಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100ಕ್ಕೆ 100 ಲಾಭ ಪಡಿತೀರಾ. ಪ್ರೊಫೆಷ್ನಲಿ ಹೋದರೂ 100ಕ್ಕೆ 100 ಹೆಸರು ಮಾಡ್ತೀರಾ. ಒಟ್ಟಿನಲ್ಲಿ ಜೀವನಕ್ಕೆ ಲಾಭ ತಗೋತೀರಾ. ಒಂದು ವೇಳೆ 7 ಕ್ಯಾರೆಟ್ ನೀವು ಹವಳ ಹಾಕಲಿಲ್ಲ ಅಂದರೆ ನಾನು ಹೇಳಿದ ಯಾವ ಫಲವೂ ನಿಮಗೆ ಅರ್ಧಂಬರ್ಧ ಸಿಗುತ್ತೆ, ಸಂಪೂರ್ಣವಾದ ಸಂಬಂಧ ಸಿಗುವುದಿಲ್ಲ. ಬನ್ನಿ 9ನೇ ಭಾವದ ಫಲ. 9ನೇ ಭಾವದ ಸ್ವಾಮಿ 1ನೇ ಮನೆಯಲ್ಲಿರುವುದರಿಂದ ಗುರುವಿನ ಮನೆಯಲ್ಲಿ ಅದು ಗುರುವಿನ ಆಶೀರ್ವಾದ ಸದಾ ನಿಮಗೆ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಗಳಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯಿಂದ ಬದುಕನ್ನ ಬದುಕ್ತೀರಿ. ಇದು 9ನೇ ಭಾವದ ಫಲ. ನೋಡಿ, ನಾನು ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ 9ನೇ ಭಾವದ ಸ್ವಾಮಿ ಸ್ಥಿತಿ ಚೆನ್ನಾಗಿದೆ, ಕರೆಕ್ಟಾ? ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ನೋಡಿ, 10ನೇ ಭಾವದ ಸ್ವಾಮಿ ನೀಚ, 11ನೇ ಭಾವದ ಸ್ವಾಮಿ ನೀಚ. 10 ಮತ್ತು 11ನೇ ಭಾವ ಅಷ್ಟು ಹೇಳ್ಕೊಳ್ಳೋಷ್ಟು ಸಿಗೋದಿಲ್ಲ ನಿಮಗೆ. ನೀವು ಮಾಡುವ ಕೆಲಸ ನಿಮಗೆ ಇಷ್ಟ ಇರುವುದಿಲ್ಲ, ಕೆಲಸದ ವಿಧಾನ ಇಷ್ಟ ಇರುವುದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣುವುದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣುವುದಿಲ್ಲ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಇವು ಯಾವ ಕೆಲಸದಿಂದ ನೀವು ಗಳಿಸುವುದಿಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಅದಕ್ಕೆ ಸರಿ ಮಾಡ್ಕೋಬೇಕಂದ್ರೆ ನೀವು ಶನಿ ಶಾಂತಿ ಮಾಡ್ಕೋಬೇಕು. ಅಕ್ಕ ತಂಗಿ ಅವರ ಜೊತೆಗೆ ಸಂಬಂಧ ಸರಿ ಇರುವುದಿಲ್ಲ, ಜೀವನ ಲಾಭದಲ್ಲಿ ಇರುವುದಿಲ್ಲ, ಸಣ್ಣ ಪುಟ್ಟ ರೋಗಗಳಿಂದ ಒದ್ದಾಡ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುವುದಿಲ್ಲ, ಹಂತ ಹಂತವಾಗಿ ಬೆಳವಣಿಗೆ ಆಗುವುದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗುವುದಿಲ್ಲ, ದುಡ್ಡು ಆಭರಣ ಹಣ ಸಿಗೋದಿಲ್ಲ, ಹಣವನ್ನು ಸೇವ್ ಮಾಡೋದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಆಗೋದಿಲ್ಲ, ಮಿತ್ರರ ಸಂಬಂಧ ಚೆನ್ನಾಗಿರೋದಿಲ್ಲ. ಇವೆಲ್ಲವೂ 11ನೇ ಭಾವದ ಫಲ ನಿಮಗೆ. ಸೊ ದಯವಿಟ್ಟು ನಾನು ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಭಾವದ ಫಲವನ್ನು ಹೇಳಿ ನಾನು ನಿಮಗೆ. ನೀವು ಮಾಡ್ಕೋಬೇಕಾಗಿದ್ದಿಷ್ಟೇ. ಇಲ್ಲಿ ಏನು ಮಾಡ್ಕೋಬೇಕು? ದಯವಿಟ್ಟು ಶುಕ್ರ ಹಾಗೂ ಶನಿ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆಯಲ್ಲಿ ಯಾರ್ಯಾರು ಬರ್ತಾರೆ ಹೇಳಿ? ರಾಹು ಕೇತು ಬರ್ತಾರೆ. ಹೌದು. ಪ್ಲಸ್ 7 ಕ್ಯಾರೆಟ್ ಹವಳವನ್ನು ಧರಿಸಲೇಬೇಕು, ಹಾಗೂ ಪುಷ್ಯರಾಗ ಧರಿಸಿ.
ಒಳ್ಳೆ ಫಲ ಸಿಗುತ್ತೆ. ಬನ್ನಿ, ಹಾಗಾದರೆ ಗುರುವಿನ ದೃಷ್ಟಿಯಿಂದ ಏನೇನು ನೋಡಿ, ಸೀದಾ ನಿಮ್ಮ 5ನೇ ಭಾವದ ಫಲವನ್ನು ಕೊಡ್ತಾನೆ ಅವನು, ಮತ್ತು 7ನೇ ಮನೆ ನೋಡ್ತಾನೆ, ಪ್ಲಸ್ ತನ್ನ ಮನೆ ನೋಡ್ಕೊತಾನೆ. ಸೊ ಇದರ ಅರ್ಥ 1 5 7 9 ಈ ನಾಲ್ಕು ಭಾವದ ಫಲ ಬಹಳ ಚೆನ್ನಾಗಿ ಪಡಿತೀರಿ ಅಂತ ಅರ್ಥ. ಅದೇ ರೀತಿ ಕುಜನ ನೀವು ಸ್ಟ್ರಾಂಗ್ ಮಾಡಿಕೊಂಡ್ರೆ ಕೇತುವಿನಿಂದಾಗುವ ಎಲ್ಲ ಕೆಟ್ಟ ಫಲಗಳು ನಿವಾರಣೆ ಆಗುವುದಲ್ಲದೆ ಸೀದಾ ಮನೆ ನೋಡ್ತಾನೆ. ಮನೆ ನೋಡ್ಬಿಟ್ಟು ವ್ಯಕ್ತಿತ್ವ ಒಳ್ಳೇದು ಮಾಡೋದಲ್ಲದೆ ಎರಡನೇ ಭಾವದ ಫಲನೂ ನಿಮ್ಗೆ ಸಿಗುತ್ತೆ. ಇದು ನೋಡಿ, ಇಲ್ಲಿ 5ನೇ ಭಾವದ ಫಲನೂ ಸಿಕ್ತು ಸೂರ್ಯನದು. ಸೊ ನೀವು ಹವಳ ಮತ್ತು ಪುಷ್ಯರಾಗ ಹಾಕೋದ್ರಿಂದ ನಿಮಗೆ ಲಾಭ ಬಹಳ ಚೆನ್ನಾಗಿದೆ ಅಂತ ಶಾಸ್ತ್ರ ಹೇಳ್ತಾ ಇದೆ. ಬನ್ನಿ, 1 5 7 9 ನೋಡ್ಬೇಕು ನಾವು. 1 5 7 9 ಕರೆಕ್ಟಾ? ನೋಡಿ, ಇಲ್ಲಿ 1ನೇ ಭಾವದ ಸ್ವಾಮಿ ಕುಜ 7ನೇ ಮನೆಯಲ್ಲಿದ್ದಾನೆ. ಸೊ ಹಾಗಾಗಿ 5ನೇ ಭಾವದ ಸ್ವಾಮಿ ಸೂರ್ಯ ಇವನು 7ನೇ ಮನೆಯಲ್ಲೇ ಇದ್ದಾನೆ, ನೀಚನಾಗಿದ್ದಾನೆ. 7ನೇ ಭಾವದ ಸ್ವಾಮಿ ಶುಕ್ರ ಅಷ್ಟಮದಲ್ಲಿದ್ದಾನೆ. 9ನೇ ಭಾವದ ಸ್ವಾಮಿ 2ನೇ ಮನೆಯಲ್ಲಿದ್ದಾನೆ. ದಾಂಪತ್ಯ ಹದಗೆಡುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ದಯವಿಟ್ಟು ತಾವು ಅರ್ಕ ವಿವಾಹ ಮಾಡಿಕೊಂಡೇ ಮದುವೆ ಆಗಬೇಕು. ಏನು ಮಾಡಬೇಕು? ಅರ್ಕ ವಿವಾಹ ಮಾಡಿಕೊಂಡೇ ಮದುವೆ ಆಗಬೇಕು. ಅರ್ಕ ವಿವಾಹ ಮಾಡಿ ಮದುವೆ ಆಗಿ, ಇಲ್ಲ ಅಂದರೆ ದಾಂಪತ್ಯ ಕೆಡುತ್ತೆ, ಇಲ್ಲ ಎಂಗೇಜ್ಮೆಂಟ್ ಹಾಳಾಗುತ್ತೆ, ಇಲ್ಲ ಅಂದರೆ ಮದುವೆ ಹಾಳಾಗುತ್ತೆ, ಇಲ್ಲ ಡೈವರ್ಸ್ ಪಡ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಅದನ್ನು ಅಲ್ಲಿವರೆಗೂ ಹೋಗಬೇಡಿ. ಅದಕ್ಕಿಂತ ಮುಂಚೆನೇ ಶುಕ್ರ ಶಾಂತಿ ಮಾಡಿಸ್ಕೊಳ್ಳಿ, ಶನಿ ಶಾಂತಿ ಮಾಡಿಸ್ಕೊಳ್ಳಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಒಳ್ಳೆ ಫಲವನ್ನು ಪಡಿತೀರಿ. ಎಲ್ಲದಕ್ಕಿಂತ ಹೆಚ್ಚಾಗಿ 7 ಕ್ಯಾರೆಟ್ ಹವಳ ತಗೊಳ್ಳಿ, 7 ಕ್ಯಾರೆಟ್ ಪುಷ್ಯರಾಗ ತಗೊಳ್ಳಿ. ನನಗೆ ಫೋನ್ ಮಾಡಿ, ನನ್ನ ಹತ್ರ ಸಿಗುತ್ತೆ. 9 ದಿನ ನಾನು ನಿಮಗೆ ಪೂಜೆ ಮಾಡಿ ಕಳಿಸ್ತೀನಿ ನಾನು. ಹೌದು, 4ನೇ ಮನೆ ಸ್ವಾಮಿ 12ರಲ್ಲಿ ಕೆಲಸ ಅಷ್ಟು ಹೇಳ್ಕೊಳ್ಳೋಷ್ಟು ಆಗೋದಿಲ್ಲ. ಕೆಲಸ 10ನೇ ಮನೆ ಸ್ವಾಮಿ ಶನಿ ಉಚ್ಚ ಸ್ಥಾನದಾನೆ, ರಾಹು ಪೀಡಿತನಾಗಿದ್ದಾನೆ. ಕೆಲಸದಲ್ಲಿ ಅಷ್ಟು ಹೇಳ್ಕೊಳ್ಳೋಷ್ಟು ಸಕ್ಸಸ್ ಕಾಣಲ್ಲ. ದಯವಿಟ್ಟು ನಾನು ಹೇಳುವ ಗ್ರಹಗಳ ಶಾಂತಿ ಮಾಡಿಕೊಂಡ್ರೆ 100ಕ್ಕೂ 100 ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ ಮಿಸ್ಟರ್ ಅರುಣ್. ಬನ್ನಿ, ಯಾವ ದಶೆಯಲ್ಲಿದ್ದೀರಾ ನೋಡೋಣ. ಬುಧ ದಶೆಯಲ್ಲಿದ್ದೀರಾ ಈಗ. ಶನಿ ದಶೆ ಮುಗಿದೋಯ್ತು, ಕಷ್ಟಗಳು ಪರಿಹಾರ ಆದವು. ಆದರೂ ಬುಧ ದಶೆ ಒಳ್ಳೆಯದಲ್ಲ ಮೂರನೇ ಭಾವದಲ್ಲಿ ಇರಲಿ. ನಾನು ಹೇಳೋದು ಇಷ್ಟೇ ನಿಮಗೆ, ಶನಿ ಶಾಂತಿ ಮುಗಿಸ್ಕೊಳ್ಳಿ ಫಸ್ಟ್, ಅದಾದಮೇಲೆ ಶುಕ್ರ ಶಾಂತಿ ಮಾಡ್ಕೊಳ್ಳಿ, ಅದಾದಮೇಲೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಅದಾದಮೇಲೆ ಅರ್ಕ ವಿವಾಹ ಮಾಡ್ಕೊಳ್ಳಿ, ಅದಾದಮೇಲೆ 7 ಕ್ಯಾರೆಟು ಹವಳ ಮತ್ತು ಪುಷ್ಯರಾಗವನ್ನು ತಗೊಳ್ಳಿ, 100% ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮಗೆ ಇಷ್ಟವಾದಲ್ಲಿ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.